ನಮಸ್ಕಾರ. ಶಾಸ್ತ್ರಂ ಶಾರೀರಮೀಮಾಂಸಂ ದೇವಸ್ತು ಪರಮೇಶ್ವರ ಆಚಾರ್ಯ ಶಂಕರಾಚಾರ್ಯ ಸ್ವಂತು ಮೇ ಜನ್ಮ ಜನ್ಮನಿ. ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ತತ್ಕರಕಮಲ ಸಂಜಾತರಾದ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸುತ್ತಾ, ನೋಡಿ, ನಾವು 2025ನೇ ಇಸ್ವಿಯನ್ನ ನೋಡ್ತಾ ಕಳೆದಿದ್ದೇವೆ. 2026ನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. 2026ನೇ ವರ್ಷ, ಈ ಒಂದು ವರ್ಷದಲ್ಲಿ ಆಗುವಂತಹ ಗ್ರಹಗಳ ಬದಲಾವಣೆಯಿಂದ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿ ಫಲಾಫಲಗಳನ್ನು ಅದು ಕೊಡಬಹುದು ಅನ್ನುವಂತಹ ಒಂದು ಚಿಂತನೆಯನ್ನು ಮಾಡ್ತಾ, ಈಗ ನಾವು ಒಂದು ವರ್ಷದಲ್ಲಿ ವರ್ಷದ ಭವಿಷ್ಯವನ್ನು ತಿಳ್ಕೋಬೇಕು ಅಂತಂದ್ರೆ ಪ್ರಧಾನವಾಗಿ ಗುರುವಿನ ಒಂದು ಸಂಚಾರವನ್ನ ನಾವು ಗಣನೆಗೆ ತಗೋಬೇಕಾಗ್ತದೆ. ಅದರ ನಂತರದಲ್ಲಿ ಶನಿಯ ಒಂದು ಬದಲಾವಣೆಯನ್ನ, ಶನಿಯ ಸಂಚಾರವನ್ನ ಮತ್ತೆ ರಾಹುಕೇತುಗಳ ಸಂಚಾರವನ್ನ ಪ್ರಧಾನವಾಗಿ ನಾವು ಗಮನದಲ್ಲಿ ಇಟ್ಕೊಂಡು ಒಂದು ವರ್ಷ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿಯಾಗಿರುವಂತಹ ಫಲಾಫಲಗಳನ್ನು ಅನುಭವಿಸ್ತಾರೆ ಅಂತ ಹೇಳ್ಬೋದಾಗಿದೆ. ಅದರಲ್ಲಿ 2025ನೇ ವರ್ಷದಲ್ಲಿ ನಮಗೆ ರಾಹುಕೇತುಗಳ ಬದಲಾವಣೆ ಆಯಿತು. ರಾಹು ಕುಂಭದಲ್ಲಿ, ಕೇತು ಸಿಂಹದಲ್ಲಿ, ಶನಿ ಬದಲಾವಣೆ ಆಯಿತು ಮಾರ್ಚ್ ತಿಂಗಳಲ್ಲಿ 2025, ಅದು ನಮಗೆ ಮೀನದಲ್ಲಿ ಆಗಿರುವಂಥದ್ದು. ಗುರುವಿನ ಬದಲಾವಣೆ ಸಹಜವಾಗಿ ಏಪ್ರಿಲ್ ತಿಂಗಳಲ್ಲಿ ನಮಗೆ ಮಿಥುನದಲ್ಲಿ ಗುರುವಿನ ಸಂಚಾರ ಆಗ್ತಿರುವಂಥದ್ದು. ಈಗ ಕಡೆಯದಾಗಿ ಡಿಸೆಂಬರ್ ತಿಂಗಳವರೆಗೆ ಗುರು ವಕ್ರಿಯಾಗಿ ಕರ್ಕಾಟಕದಲ್ಲಿ ಸಂಚಾರವನ್ನ ಮಾಡ್ತಿರುವಂಥದ್ದು. ಈ ಎಲ್ಲ ಒಂದು ಗಮನವನ್ನ ಇಟ್ಕೊಂಡು ಮುಂದಿನ 26ನೇ ವರ್ಷದಲ್ಲಿ ಈ ಗುರುವಿನ ಸಂಚಾರ ಮಾತ್ರ ನಮಗೆ ಪ್ರಧಾನವಾಗಿರುವಂಥದ್ದು. ಜೂನ್ ತಿಂಗಳಲ್ಲಿ ಗುರುವಿನ ಸಂಚಾರ ಇರುವಂಥದ್ದು. ಅದು ಬಿಟ್ಟು ಡಿಸೆಂಬರ್ ತಿಂಗಳ ನಂತರದಲ್ಲಿ ನಮಗೆ ರಾಹುಕೇತುಗಳ ಸಂಚಾರ ಇರುವಂಥದ್ದು. ಹಾಗಾಗಿ ಒಟ್ಟಾರೆ 2026 ವರ್ಷದ ಒಂದು ಭವಿಷ್ಯವನ್ನ, ಅಲ್ಲಿರುವಂತಹ ಗ್ರಹಗತಿಗಳನ್ನು ಚಿಂತನೆ ಮಾಡಿದ್ರೆ ಗುರುವಿನ ಸಂಚಾರ ಪ್ರಧಾನವಾಗಿ ನಾವು ತಗೊಂಡು, ಗುರುವು ಮಿಥುನದಲ್ಲಿ ಸಂಚಾರವನ್ನ ಮಾಡ್ತಿರ್ತಾನೆ ಜೂನ್ ತಿಂಗಳವರೆಗೆ. ಜೂನ್ ತಿಂಗಳ ನಂತರ ಕರ್ಕಾಟಕದಲ್ಲಿ ಸಂಚಾರವನ್ನ ಮಾಡ್ತಾನೆ. ಇದನ್ನ ನಾವು ಜೂನ್ ತಿಂಗಳ ಮುಂಚೆ, ಜೂನ್ ತಿಂಗಳ ನಂತರದಲ್ಲಿ ಸರಿಸುಮಾರು 6 ತಿಂಗಳು ಮತ್ತೆ 6 ತಿಂಗಳು ಹೇಗೆ ಬದಲಾವಣೆಗಳು ಉಂಟಾಗತ್ತೆ ಅಂತ ಚಿಂತನೆಯನ್ನ ಮಾಡ್ತಾ, ವೃಶ್ಚಿಕ ರಾಶಿಯವರಿಗೆ ಯಾವ ರೀತಿಯಾಗಿರುವಂತಹ ಫಲಾಫಲಗಳನ್ನ ಅಂತ ನಾವು ಚಿಂತನೆ ಮಾಡಿದ್ರೆ, ವೃಶ್ಚಿಕ ರಾಶಿಯವರಿಗೆ ಸಹಜವಾಗಿ ನೋಡಿದ್ರೆ ಪಂಚಮದಲ್ಲಿ ಶನಿ, ಅಷ್ಟಮದಲ್ಲಿ ಗುರು. ಹಾಗಾಗಿ ಇಬ್ಬರು ಕೂಡ ಆನಂದವಾಗಿ ತೊಂದರೆಯನ್ನು ಕೊಡುವಂತಹ ಒಂದು ಸ್ಥಾನದಲ್ಲೇ ಇದ್ದಾರೆ.
ಇನ್ನು 4ರಲ್ಲಿ ರಾಹು, ಸುಖಸ್ಥಾನದಲ್ಲಿ ರಾಹು, ಮತ್ತೆ ಕರ್ಮಸ್ಥಾನದಲ್ಲಿ ಕೇತು. ಸುಖ ಇಲ್ಲ, ವೃತ್ತಿ ಇಲ್ಲ, ವಿದ್ಯೆ ಇಲ್ಲ, ಮತ್ತೆ ಆರ್ಥಿಕ ನಷ್ಟ. 4 ಸ್ಥಾನದಲ್ಲಿ 4 ಗ್ರಹಗಳು ತೊಂದರೆಯನ್ನ ಕೊಡುವಂತಹ ಒಂದು ಪರಿಸ್ಥಿತಿಯಲ್ಲಿ ಪ್ರಾರಂಭದಲ್ಲಿ ಇದ್ದಾರೆ. ಹಾಗಾಗಿ ವೃಶ್ಚಿಕ ರಾಶಿಯವರಿಗೆ ಮೊದಲನೇ ವರ್ಷದ ಮೊದಲು ಒಂದಷ್ಟು ತಿಂಗಳುಗಳು ವಿದ್ಯಾರ್ಥಿಗಳಿಗೆ ಪಂಚಮ ಶನಿ ಅಂತ ಬಂದಾಗ ವಿದ್ಯೆಗೆ ತೊಂದರೆಯನ್ನ ಉಂಟು ಮಾಡುವಂಥದ್ದು, ಕೆಲಸದಲ್ಲಿ ತೊಂದರೆ, ಸ್ಥಾನಪಲ್ಲಟ, ಬದಲಾವಣೆ, ಕೈಕಾಲು ಬಿದ್ದು ಪೆಟ್ಟಾಗುವಂತಹ ಯೋಗ, ಇದೆಲ್ಲ ಸಹಜವಾಗಿ ಇದೆ. ಪ್ರಾರಂಭದಲ್ಲಿ 2025 ಅಂತ್ಯದಲ್ಲಿ ಹೇಗಿದೆಯೋ ಹಾಗೆ ಅಷ್ಟಮದಲ್ಲಿ ಗುರು ಇರೋದ್ರಿಂದ ಅನಾರೋಗ್ಯದ ಕಾರಣವಾಗಿ ಒಂದಷ್ಟು ಹಣ ವ್ಯಯ ಆಗುವಂಥದ್ದು, ಏನೋ ನೀವು ಅನ್ಕೊಂಡಿರಲ್ಲ ಎಲ್ಲಿಗೆ ಏನಾಗಬೇಕು ಅಂತ ಅಲ್ಲೆಲ್ಲ ವ್ಯಯ ಆಗುವಂಥದ್ದು, ಈ ರೀತಿ ಆಗಿರುವಂಥದ್ದು. ಮಾಡುವಂತಹ ಉದ್ಯೋಗದಲ್ಲಿ ಸಮಸ್ಯೆ, ಕರ್ಮಸ್ಥಾನದಲ್ಲಿ ಕೇತು ಇರೋದ್ರಿಂದ ಒಂದಷ್ಟು ತೊಂದರೆ ಉಂಟಾಗುವಂಥದ್ದು, ಉದ್ಯೋಗದಲ್ಲೆಲ್ಲ ಸ್ವಲ್ಪ ಅಪಕೀರ್ತಿ ಅನ್ನುವಂಥದ್ದು ಬರುವಂಥ ಸಾಧ್ಯತೆ. ಒಟ್ಟಾರೆ ಶನಿ, ಗುರು, ರಾಹು, ಕೇತು 4 ಜನಗಳು ಕೂಡ ಪ್ರಾರಂಭದಲ್ಲಿ ಪ್ರತಿಕೂಲರಾಗಿದ್ದಾರೆ, ಅನುಕೂಲರಾಗಿಲ್ಲ. ತುಂಬಾ ಸಮಸ್ಯೆ ಅಂತಾನೆ ಹೇಳ್ಬೋದು. ಆದರೆ ಜೂನ್ ತಿಂಗಳ ನಂತರದಲ್ಲಿ ಗುರುವಿನ ಸಂಚಾರ 9ರಲ್ಲಾಗ್ತದೆ. ಅದಾಗಿದ್ದೇ 5ನೇ ಮನೆ ಮೇಲೆ ಶನಿಯ ಮೇಲೆ ದೃಷ್ಟಿ ಬರುತ್ತೆ. 9ನೇ ಮನೆಯಲ್ಲಿ ಗುರು ಅನುಗ್ರಹವನ್ನ, ಭಾಗ್ಯೋದಯವನ್ನ ಮಾಡ್ತಾನೆ. ಹಾಗಾಗಿ ಕೆಲಸದಲ್ಲಿ ಇರುವಂತಹ ಸಮಸ್ಯೆಗಳು ಪೂರ್ಣವಾಗಿ ಸರಿ ಹೋಗ್ಲಿಲ್ಲ ಅಂತಂದ್ರು ವಿಘ್ನಗಳು, ತಡೆಗಳು ಅನ್ನುವಂಥದ್ದು ದೂರ ಆಗತ್ತೆ. ವಿದ್ಯಾರ್ಥಿಗಳು ಯಾರ್ಯಾರು ಓದಬೇಕು ಅಂತ ಅನ್ಕೋತಾ ಇರ್ತಾರೋ ಅಂಥವರಿಗೆಲ್ಲವೂ ಕೂಡ ಸ್ವಲ್ಪ ಒಂದು ಮಟ್ಟಿಗೆ ಒಂದು ದೊಡ್ಡ ಪ್ರಮಾಣದಲ್ಲಿ ಮಾರ್ಗದರ್ಶನ, ಒಂದು ರೀತಿ ಭಗವಂತ ಹಿಂದೆ ಬಂದು ತಳ್ಳದಂಗೆ ಆ ರೀತಿಯಾಗಿರುವಂತಹ ಒಂದು ಪುಷ್ ಅನ್ನೋ ಥರದ್ದು ಖಂಡಿತ ವೃಶ್ಚಿಕ ರಾಶಿಯವರಿಗೆ ಸಿಗತ್ತೆ ಅಂತ ತಿಳ್ಕೊಬೋದು. ಇನ್ನು ಅದರ ಜೊತೆಗೆ ಗುರುವಿನ ದೃಷ್ಟಿ ಅನ್ನುವಂಥದ್ದು, ಗುರು 9ರಲ್ಲಿ ಬಂದ ಅಂತಾದ್ರೆ ನೀವು ಮಾಡ್ತಿರುವಂತಹ ವೃತ್ತಿಯಲ್ಲೇ ಎಷ್ಟೋ ದಿವಸಗಳಿಂದ ನಿಮಗೆ ಯಾವ್ದಾದ್ರು ಆರ್ಥಿಕ ಎಕ್ಸ್ಪೆಕ್ಟೇಷನ್ ಅಂದ್ರೆ ಬರಬೇಕು, ನೀವು ಸಂಪಾದನೆ ಮಾಡಿರುವಂಥದ್ದು ನಿಮ್ ಕೈಗೂಡಿಲ್ಲ ಅಂತಂದ್ರೆ ಅದು ಸಿಕ್ಕಾಕೊಂಡಿದೆ, ತುಂಬಾ ದಿವಸದಿಂದ ಬರ್ತಿಲ್ಲ ಅಂತಂದ್ರೆ ಅದೆಲ್ಲವೂ ಕೂಡ ಕೈಗೂಡಿ ನಿಮಗೆ ಬರುವಂತಹ ಒಂದು ಸಾಧ್ಯತೆಗಳು ಅನ್ನುವಂಥದ್ದು ವೃಶ್ಚಿಕ ರಾಶಿಯವರಿಗೆ ಕಾಣಸಿಗತ್ತೆ. ಒಟ್ಟಾರೆ ಪ್ರಾರಂಭದಲ್ಲಿ ಅನೇಕ ಸಮಸ್ಯೆಗಳು ಇದ್ರೂ ಕೂಡ ವೃಶ್ಚಿಕ ರಾಶಿಯವರಿಗೆ ಅದೆಲ್ಲವೂ ಕೂಡ ನಿವೃತ್ತಿ ಆಗುವಂತ ಸಾಧ್ಯತೆಗಳಿದೆ. ಹಾಗಂದ ಪಕ್ಷದಲ್ಲಿ ನಿಮಗೆ ಮನೆಯನ್ನ ತಗೊಳ್ಳಿಕ್ಕೆ ಅಥವಾ ವಾಹನವನ್ನ ತಗೊಳ್ಳಿಕ್ಕೆ ಅಥವಾ ಭೂಮಿಯನ್ನ ತಗೊಳ್ಳಿಕ್ಕೆ, ಕೆಲಸವನ್ನ ಬಿಡ್ಲಿಕ್ಕೆ, ಹೊಸ ಕೆಲಸವನ್ನ ಪ್ರಾರಂಭ ಮಾಡ್ಲಿಕ್ಕೆ ಉತ್ತಮವಾಗಿರುವಂತ ಸಮಯ ಅಂತ ಹೇಳಲಿಕ್ಕಾಗಲ್ಲ. ಯಾಕಂದ್ರೆ 10ನೇ ಮನೆಯಲ್ಲಿ ಕೇತುವಿನ ಸಂಚಾರ ಇದೆ, 4ನೇ ಮನೆಯಲ್ಲಿ ರಾಹು ಸಂಚಾರ ಇರೋದ್ರಿಂದ ಒಂದ್ ಸ್ವಲ್ಪ ಯೋಚನೆ ಮಾಡಿ ನಿಮ್ಮ ವೈಯಕ್ತಿಕ ದಶಾಭುಕ್ತಿಗಳನ್ನ, ವೈಯಕ್ತಿಕ ಜಾತಕಗಳನ್ನ ನೋಡಿಕೊಂಡು ಆಮೇಲೆ ತೀರ್ಮಾನವನ್ನ ಮಾಡುವಂಥದ್ದು ಉತ್ತಮ ಪಕ್ಷ. ವೃಶ್ಚಿಕ ರಾಶಿಯವರಿಗೆ ಒಂದ್ ರೀತಿ ಗುರುವಿನ ಸಂಚಾರ ಅನ್ನುವಂಥದ್ದು ಶುಭ ಫಲಗಳನ್ನು ತಂದುಕೊಡುತ್ತೆ. ಆದರೆ ಆ ಗುರುವಿನ ಸಂಚಾರ ಅನ್ನುವಂಥದ್ದು ಶುಭ ಫಲದ ಜೊತೆಗೆ ನೀವು ಬೇರೆ ಏನು ಸಮಸ್ಯೆಗಳಿದೆ ಅದನ್ನು ನಿವೃತ್ತಿ ಕೂಡ ಮಾಡಿಕೊಡುತ್ತೆ. ಹೊಸದಾಗಿ ಸಮಸ್ಯೆ ಮಾಡ್ಕೊಳ್ಳದೇ ಇರುವಂತಹ ಒಂದು ಯೋಗದಲ್ಲಿ ತಾವಿದ್ರೆ ಶುಭ ಫಲಗಳು ಅನ್ನುವಂಥದ್ದು ಖಂಡಿತ ತಮ್ಮನ್ನ ಅರಸಿ ಬರಲಿದೆ. ವೃಶ್ಚಿಕ ರಾಶಿಯವರಿಗೆ ಒಳ್ಳೆಯದಾಗಲಿ. ಇಷ್ಟೆಲ್ಲ ನಾವು ಜಾತಕದಲ್ಲಿ ಆಗುವಂತಹ ಶುಭಾಶುಭ ಫಲಗಳನ್ನ ಹೇಳುವಂಥದ್ದು ಬರೀ ಗೋಚಾರದ ಮೇಲೆ. ಇದರ ಜೊತೆಗೆ ಒಬ್ಬ ವ್ಯಕ್ತಿಯ ಪ್ರಾರಬ್ಧ ಅನ್ನುವಂಥದ್ದು, ಒಬ್ಬ ವ್ಯಕ್ತಿಯ ದಶಾಭುಕ್ತಿ ಅನ್ನುವಂಥದ್ದು ನಮಗೆ ಇದ್ದೇ ಇರುತ್ತೆ. ಅದರ ಜೊತೆಗೆ ದೈವಾನುಗ್ರಹ ಅನ್ನುವಂಥದ್ದು ಕೂಡ ಇದ್ದೇ ಇರುತ್ತೆ. ಹಾಗಾಗಿ ನಮ್ಮ ಸನಾತನ ಧರ್ಮ, ನಮ್ಮ ಶಾಸ್ತ್ರ ಎಲ್ಲವೂ ಕೂಡ ನಿಂತಿರುವಂಥದ್ದು ಕರ್ಮ ಸಿದ್ಧಾಂತದ ಮೇಲೆ. ನಾವು ಒಳ್ಳೆ ಕೆಲಸವನ್ನ ಮಾಡಿದ್ರೆ ನಮಗೆ ಒಳ್ಳೆಯದು ಪ್ರಾಪ್ತವಾಗತ್ತೆ ಅಂತ ಅದನ್ನ ನಾವು ಮಾನ್ಯವಾಗಿ, ಅದನ್ನ ನಾವು ಮಾನದಂಡವಾಗಿ ಇಟ್ಕೊಂಡಂತಹ ನಾವುಗಳೆಲ್ಲರೂ ಕೂಡ ಗ್ರಹಗತಿಗಳ ಒಂದು ಅಧ್ಯಯನವನ್ನ ಮಾಡಿ ನಮ್ಮ ಜೀವನ ಹೇಗಾಗತ್ತೆ ಅಂತ ತಿಳ್ಕೋಬಹುದು. ಅದರ ಜೊತೆಗೆ ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೋದು. ಇದರ ಜೊತೆಗೆ ನನಗೆ ಸಮಸ್ಯೆ ಇದೆ ಅನ್ನುವಂಥದ್ದು ನನಗೆ ಗೊತ್ತಾಯಿತು ಅಂತಾದರೆ ದೇವರ ಅನುಗ್ರಹಕ್ಕೆ ಪಾತ್ರರಾಗಲಿಕ್ಕೆ ನಾವು ತುಂಬಾ ಹತ್ರ ಆಗ್ತೀವಿ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಹೇಗೆ ಅಂದ್ರೆ, ನಮ್ಗೆ ಯಾರೋ ನಿನಗೆ ಮುಂದೆ ಕಷ್ಟ ಬರುತ್ತೆ ಅಂತ ಹೇಳಿದಾಗ ನಾವು ಆ ಕಷ್ಟಕ್ಕೆ ನಾವು ನಮ್ಮನ್ನ ನಾವು ಒಗ್ಗಿಸ್ಕೋಬೋದು, ರೆಡಿ ಆಗ್ಬೋದು. ಅದರ ಜೊತೆಗೆ ಆ ಕಷ್ಟವನ್ನು ಎದುರಿಸುವಂತಹ ಒಂದು ಶಕ್ತಿ ಸಾಮರ್ಥ್ಯವನ್ನು ಪಡೆಯುವಂತಹ ಪ್ರಯತ್ನವನ್ನು ಮಾಡ್ಬೋದು. ಆ ಉದ್ದೇಶದಿಂದ ಈ ಎಲ್ಲ ಗ್ರಹಗಳ ಅಧ್ಯಯನ, ಗ್ರಹಗಳಿಂದ ನಮ್ಗೆ ಯಾವ್ಯಾವ ಫಲಗಳು ಉಂಟಾಗತ್ತೆ ಅಂತ ತಿಳಿಸ್ಕೊಡುವಂತಹ ಪ್ರಯತ್ನವನ್ನು ಮಾಡಿದ್ದೇವೆ. ತಮ್ಮೆಲ್ಲರಿಗೂ ಕೂಡ ಭಗವಂತ ಒಳ್ಳೆಯದನ್ನು ಮಾಡಿ, ಒಳ್ಳೆ ಕರ್ಮವನ್ನು ಮಾಡಿದ್ರೆ ಒಳ್ಳೆ ಫಲಗಳು ಬರುತ್ತೆ ಅನ್ನುವಂಥದ್ದು ಪ್ರಸಿದ್ಧವಾಗಿರುವಂಥದ್ದು. ಗ್ರಹಗಳು ಅನುಕೂಲರಾಗಿದ್ರು ಪ್ರತಿಕೂಲರಾಗಿದ್ರು ನಮ್ಮ ಒಳ್ಳೆಯ ಕ್ರಿಯೆ, ನಾವು ಮಾಡಿರುವಂಥ ಪುಣ್ಯಶೇಷದ ಬಲ ಇತ್ತು ಅಂತಂದ್ರೆ ಖಂಡಿತ ನಮಗೆ ಒಳ್ಳೇದಾಗತ್ತೆ ಅಂತ ತಿಳಿಸ್ಕೊಡ್ತಾ ಒಳ್ಳೇದಾಗ್ಲಿ. ನಮಸ್ಕಾರ.